ಫೋಟೋ ಆ ಕಡೆ ಗ್ರೂಪ್ ಎಲ್ಲರೂ, ಮನೆಯವರು ಎಲ್ಲರೂ ಒಂದು ಗ್ರೂಪ್. ಇಲ್ಲಿ ಬೇಡ, ಅಲ್ಲಿ ಆ ಕಡೆ. ಅವ್ರ ಮುಗಿದ ಸಮಾಧಿ ನೀವು ಸಮೇತ ಬೇಕು ಅಂತ, ಸಮಾಧಿ ಕಾಣೋ ಥರ ಬೇಕು ಅಂತ. ಅದಕ್ಕೆ ಆ ಕಡೆ ನಿಂತ್ಕೊಂಡ್ರೆ, ಹಾಂ ಹಾಂ, ನೀವೆಲ್ಲರೂ ಆ ಕಡೆ ನಿಂತ್ಕೊಂಡ್ಬಿಟ್ರೆ ಒಂದು ಫೋಟೋ ನ್ಯೂಸ್ ಪೇಪರ್ಗೆ ನಾವೇನು ಇದಕ್ಕಲ್ಲ. ಈ ಸದ್ಯ ನ್ಯೂಸ್ ಪೇಪರ್. ನಾವು ರಾಘಣ್ಣಗೆ ಅವಾಗ ಹೇಳಿದೆ, ಆ ಕಡೆ ಹೋಗ್ಬಿಟ್ರು, ಅಕ್ಕವ್ರು ಎಲ್ಲ.
ಏನು ಫೋನ್ ಎರಡು ಕನೆಕ್ಟಾ ಇಲ್ಲ, ಅದು ಬೇರೆ ಲೈವ್?
ಬೇರೆ ಬೇರೆ. ವಿನಯ್ ಸರ್, ಒಂದು ಫೋಟೋ ನ್ಯೂಸ್ ಪೇಪರ್ಗೆ, ಈ ಸಂಜೆ ನ್ಯೂಸ್ ಪೇಪರ್ ಪ್ಲೀಸ್. ಬನ್ನಿ sir, sir Vinay sir, sir Vinay ಅವರು ಬಂದ್ರೆ ಅಲ್ಲಿ ಒಂದು ಗ್ರೂಪ್ ಫೋಟೋ, ಒಂದು ಗ್ರೂಪ್ ಫೋಟೋ ಪ್ಲೀಸ್, ಒಂದೇ ಒಂದು ಗ್ರೂಪ್ ಫೋಟೋ. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್ ನೀವು. ಅಲ್ಲ, ಇಲ್ಲೇ ಅಲ್ಲ, ಸಮಾಧಿ ಸಮೇತ ಬೇಕು.
ಚಂದ್ರಮ್ಮ, ಇನ್ನೊಬ್ಬರ ಯಮ್ಮ.
ಬಸ್ಸು. ಇವರೆಲ್ಲ ಒಂದು ಗ್ರೂಪ್ ಆ ಕಡೆ.
ಇನ್ಯಾರು ಬೇರೆ ಅವ್ರು ಯಾರು ಇದ್ರೆ ಕಳಿಸಿ.